ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ದೇವನೊಬ್ಬ, ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದಕ್ಕೆರಗಿದಡೆ ಕಿವಿ ಮೂಗ ಕೊಯ್ವನು, ಹಲವು ದೈವದ ಎಂಜಲ ತಿಂಬುವವರ ನೆನೆಂಬೆ ಕೂಡಲ ಸಂಗಮ ದೇವ. ಎಲ್ಲ ಕಾಲದಲ್ಲೂ ದೇವರ ಬಗ್ಗೆ ವಿಚಿತ್ರವಾದಂಥ ಕಲ್ಪನೆಗಳು ಇದ್ದೇ ಇದ್ದಾವೆ. ದೇವರು ಒಬ್ಬ ಅಂತ ಹೇಳಿದ್ರು ಜನರು ಹಲವು ದೇವರ ದಾಸರಾಗ್ತಾ ಇರೋದನ್ನು ಇವತ್ತಿನ ವೈಚಾರಿಕ, ವೈಜ್ಞಾನಿಕ, ತಾರ್ಕಿಕ ಯುಗದಲ್ಲೂ ಕೂಡ ನೋಡ್ತಾ ಇದ್ದೀವಿ. ಇರುವ ಮಹಾನ್ ಚೇತನ ಅಥವಾ ಶಿವ ಒಂದೇ, ಅದನ್ನು ಅವರು ಹೇಗೆ ಬೇಕಾದರೂ ಕಾಣಬಹುದು. ಕಾರಣ, ದೇವರು ನಿರಾಕಾರ. ನಮಗೆ ನಿರಾಕಾರವನ್ನು ನೋಡಿ ಅನುಭವ ಇಲ್ಲ. ಹಾಗಾಗಿ ಇರುವ ಒಬ್ಬ ದೇವರಿಗೆ ಬೇರೆ ಬೇರೆ ರೂಪವನ್ನು ಕೊಟ್ಟು ಬೇರೆ ಬೇರೆ ಹೆಸರುಗಳನ್ನು ಇಟ್ಕೊಳ್ಳುವಂಥ ಪದ್ಧತಿ ಬಹಳ ಹಿಂದಿನಿಂದಲೂ ಕೂಡ ಬೆಳೆದು ಬಂದಿದೆ. ಅವರವರ ಭಾವಕ್ಕೆ, ಅವರವರ ಭಕುತಿಗೆ ಅವರವರ ತೆರನಾಗಿ ಇರುತಿಹನು ಶಿವಯೋಗಿ ಅನ್ನೋ ಹಾಗೆ ತಮ್ಮ ಭಾವನೆ ಕಲ್ಪನೆಗೆ ಅನುಗುಣವಾಗಿ ದೇವರನ್ನು ಸೃಷ್ಟಿಸಿಕೊಳ್ಳುವಂಥ ಸ್ವಾತಂತ್ರ್ಯ ಮನುಕುಲಕ್ಕೆ ಬಂದಿದೆ. ಹಾಗಿದ್ರೆ ದೇವರು ದೊಡ್ಡವನೋ ಮಾನವ ದೊಡ್ಡವನೋ? ಈ ಪ್ರಶ್ನೆ ಎದುರಾಗುವಂಥದ್ದು ಸಹಜ. ಹಾಗಾಗಿನೇ ಅನುಭಾವಿ ಅಲ್ಲಮ ಪ್ರಭುದೇವರು ನಾ ದೇವನಲ್ಲದೆ ನೀ ದೇವನೇ ಅನ್ನುವಂಥ ಪ್ರಶ್ನೆಯನ್ನು ಹಾಕ್ಕೊಂಡು ನೀ ದೇವನಾದಡೆ ಎನ್ನನೇಕೆ ಸಲಹೆ ಅಂತ ವಿಡಂಬಿಸಿದ್ದಾರೆ. ನಿನಗೆ ಹಸಿವಾಯಿತು ಅಂತ ಹೇಳಿ ಒಂದು ತುತ್ತು ಅನ್ನನ ಇಕ್ತಾನೆ, ಬಾಯಾರಿಕೆ ಆಗಿದೆ ಅಂತ ಹೇಳಿ ಒಂದು ಕುಡಿಕೆ ನೀರನ್ನು ಕುಡಿಸ್ತೇನೆ, ಆದ್ದರಿಂದ ನಾನೇ ದೇವ ಅಂತ ಉದ್ಗಾರ ಎತ್ತಾರೆ. ಅವರು ಹೀಗೆ ಪ್ರಶ್ನಿಸುವಂಥದ್ದು ಅಥವಾ ಉದ್ಗಾರ ಎತ್ತೋದು ಗುಡಿಗಳಲ್ಲಿರುವಂಥ ಜಡದೇವರುಗಳಿಗೆ. ದೇವರು ಆಕಾರ ಇಲ್ಲದಂಥ ಚೈತನ್ಯ ರೂಪಿ, ಅದು ಜಗದಗಲ ಮುಗಿಲಗಲ ಅನ್ನುವಂಥದ್ದು ಎಲ್ಲ ಅನುಭಾವಿಗಳ ಮತ್ತು ಶರಣರ ಅಭಿಪ್ರಾಯ. ಹಾಗಾಗಿ ಮನುಷ್ಯ ಹಲವು ದೇವರುಗಳನ್ನು ಸೃಷ್ಟಿ ಮಾಡಿಕೊಂಡು ಪೂಜಿಸೋ ಬದಲಾಗಿ ಏಕದೇವ ನಿಷ್ಠೆಯನ್ನು ಬೆಳೆಸ್ಕೊಳ್ಬೇಕು ಅನ್ನುವಂಥ ಒತ್ತಾಸೆ ಬಸವಾದಿ ಶಿವಶರಣರು.
ಅದಕ್ಕಾಗಿ ಈ ವಚನದಲ್ಲಿ ಬಸವಣ್ಣವರು ದೇವರು ಹಲವಾರಿಲ್ಲಪ್ಪ, ಅದು ಒಂದೇ ಚೇತನ ಅಂತ ಒತ್ತಿ ಹೇಳ್ತಾರೆ. ಇತ್ತೀಚೆಗೆ ಸಾಣೆಹಳ್ಳಿಯಲ್ಲಿ ನಡೆದ ವಚನ ಕಮ್ಮಟದಲ್ಲಿ ಈ ವಚನವನ್ನು ಪ್ರಸ್ತಾಪಿಸಿದಂಥ ಡಾಕ್ಟರ್ ವೀರಣ್ಣ ರಾಜೂರವರು ದೇವನೊಬ್ಬ ನಾಮ ಹಲವು ಎನ್ನುವಲ್ಲಿ ಉದ್ಗಾರವಾಚಕ ಚಿಹ್ನೆ ಇದ್ರೆ ಹೇಗಿರುತ್ತೆ ಅಂತ ಕೇಳಿದರು. ಅಂದರೆ ನಾಮ ಹಲವಲ್ಲ ಅನ್ನುವಂಥ ಭಾವ ಬಸವಣ್ಣವ್ರಿಗೆ ಇದ್ದ ಹಾಗೆ ಇದೆ ಅಂತ ಅನ್ನೋದು ಅವರ ಅಭಿಪ್ರಾಯ. ಹಾಗಾಗಿ ಮುಂದಿನ ಸಾಲಿನಲ್ಲಿ ಪರಮ ಪತಿವ್ರತೆಗೆ ಗಂಡನೊಬ್ಬ ಅಂತ ಹೇಳಿದ್ದಾರೆ. ಅಂದರೆ ದೇವರು ಒಬ್ಬನೇ, ಅವನಿಗೆ ಹೆಸರು ಒಂದೇ. ಯಾರು ಯಾವ ಹೆಸರಿನಿಂದ ಕರೆದರೂ ಆ ದೇವರು ಹಲವು ಅಂತ ಆಗೋದಿಲ್ಲ. ಒಬ್ಬ ಹೆಣ್ಮಗಳು ಪತಿವ್ರತೆ ಅನಿಸ್ಕೊಳ್ಬೇಕಾದ್ರೆ ಆಕೆ ತನ್ನ ಗಂಡನಿಗೆ ಮಾತ್ರ ಹೆಂಡತಿಯಾಗಿರ್ಬೇಕು. ಬದಲಾಗಿ ಚಂಚಲ ಮನದವಳಾಗಿ ಕಂಡ ಕಂಡ ಪುರುಷರನ್ನ ತನ್ನ ಗಂಡನ ಸ್ಥಾನದಲ್ಲಿ ಕಲ್ಪನೆ ಮಾಡಿಕೊಂಡರೂ ಕೂಡ ಆಕೆ ಪರಮ ಪತಿವ್ರತೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಈ ಲೌಕಿಕ ಉದಾಹರಣೆಯ ಮೂಲಕ ಬಸವಣ್ಣನವರು ಪಾರಮಾರ್ಥಿಕ ಕ್ಷೇತ್ರದತ್ತ ಸಾಕ್ತಾರೆ. ನಂಬಿದ ಭಕ್ತನಿಗೆ ದೇವರು ಹಲವಾರಲ್ಲ, ಒಂದೇ. ಆ ದೇವರನ್ನೇ ನಿಷ್ಠೆಯಿಂದ ಪೂಜೆ ಮಾಡಬೇಕೇ ಹೊರತು ಅಯ್ಯೋ ಆ ದೇವರು ಪ್ರಭಾವಿ, ಈ ದೇವರು ಪ್ರಭಾವಿ ಅಂತ ಹೇಳಿ ಗೌರಿ, ಗಣಪತಿ, ಹನುಮಂತ, ದುರ್ಗವ್ವ, ದ್ಯಾಮವ್ವ, ತಿಮ್ಮಪ್ಪ, ಮಂಜುನಾಥ ಹೀಗೆ ಹಲವಾರು ಗುಡಿಗಳಿಗೆ ಅಥವಾ ತೀರ್ಥಕ್ಷೇತ್ರಗಳಿಗೆ ಸುತ್ತಿದರೆ ಪತಿವ್ರತೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿನೇ ಅಂಥವರ ಕಿವಿ ಮೂಗನ್ನು ಕೊಯ್ತಾನೆ ಅಂತ ಎಚ್ಚರಿಸಿದ್ದಾರೆ. ಮಾನವನಿಗೆ ಗೌರವ ಬರುವಂಥದ್ದು ಅವನ ಕಿವಿ ಮೂಗಿನಿಂದಲೇ. ಅವುಗಳನ್ನೇ ಕೊಯ್ದು ಹಾಕಿದರೆ ಅಂಧಗೇಡಿ ಅನ್ನುವಂಥ ಪಟ್ಟವನ್ನು ಪಡಿಬೇಕಾಗತ್ತೆ. ಅಂಥ ಅಂಧಗೇಡಿ ಪಟ್ಟವನ್ನು ಪಡಿಬಾರ್ದು ಅಂದರೆ ಏಕದೇವ ನಿಷ್ಠೆಯನ್ನು ವ್ಯಕ್ತಿ ತನ್ನಲ್ಲಿ ಗಟ್ಟಿಗೊಳಿಸ್ಕೊಳ್ಬೇಕು. ಈಗ ನಿಮಗೆ ನೀರು ಬೇಕು ಅಂದರೆ ಒಂದು ಕಡೆ ಆಳವಾಗಿ ಬಾವಿಯನ್ನು ತೋಡ್ತಾ ಹೋಗಬೇಕು. ಅದನ್ನು ಬಿಟ್ಟು ಒಂದು ಕಡೆ ಸ್ವಲ್ಪ ತೋಡಿ, ಅಯ್ಯೋ ಅಲ್ಲಿ ನೀರು ಬರಲಿಲ್ಲ ಅಂತ ಹೇಳಿ ಮತ್ತೊಂದು ಕಡೆ ತೋಡೋದು, ಅಲ್ಲಿ ನೀರು ಬರಲಿಲ್ಲ ಅಂತ ಹೇಳಿ ಇನ್ನೊಂದು ಕಡೆ ತೋಡೋದು, ಹೀಗೆ ಹತ್ತಾರು ಕಡೆ ಗುಂಡಿಗಳನ್ನು ತೋಡಿದರೆ ಬೇಕಾದಂಥ ನೀರನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಅಂಥವರನ್ನು ಅಜ್ಞಾನಿಗಳು, ಅವಿವೇಕಿಗಳು ಅಂತ ಹೇಳಬೇಕಾಗತ್ತೆ. ಅದೇ ರೀತಿ ಕಂಡ ಕಂಡ ಗುಡಿ ಗುಂಡಾರ ಸುತ್ತುವಂಥ ಜನರನ್ನ ಅಥವಾ ಮನೆಯ ದೇವರ ಗೂಡನ್ನೇ ಒಂದು ಮ್ಯೂಸಿಯಂ ಅಂತೆ ಮಾಡಿಕೊಂಡವರನ್ನ ವಿವೇಕಿಗಳು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅದರಲ್ಲೂ ಬಸವ ತತ್ವವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಂಥವ್ರು ಗುರು ಕರುಣಿಸಿದಂಥ ಇಷ್ಟಲಿಂಗವನ್ನಲ್ಲದೆ ಬೇರೆ ಏನನ್ನೂ ಪೂಜೆ ಮಾಡಬಾರ್ದು. ಆ ಲಿಂಗ ಸದಾ ಆ ಭಕ್ತನ ಅಂಗದ ಮೇಲೇ ಇರಬೇಕೇ ಹೊರತು ಅದನ್ನು ತೆಗೆದು ಇಟ್ಟು ಬೇಕಾದಾಗ ಪೂಜೆ ಮಾಡೋದಲ್ಲ. ಮದುವೆ ಆದಂಥ ಒಬ್ಬ ಮಹಿಳೆ ತನ್ನ ತಾಳಿ ಮತ್ತು ಕಾಲುಂಗುರವನ್ನು ಹೇಗೆ ಎಂದೂ ತೆಗೆದಿಡೋದಿಲ್ವೋ ಹಾಗೇನೆ ಇಷ್ಟಲಿಂಗವನ್ನು ಸಹ ದೇಹದಿಂದ ತೆಗೆದಿಡಬಾರದು. ಹಾಗೆ ತೆಗೆದಿಟ್ಟರೆ ಕಂಡ ಕಂಡ ದೇವಾಲಯಗಳಿಗೆ ಹೋಗಿ ಪೂಜೆ, ಅಭಿಷೇಕ ಇತ್ಯಾದಿ ಕ್ರಿಯೆಗಳನ್ನು ಮಾಡಿಸಿ ದೀರ್ಘದಂಡ ನಮಸ್ಕಾರ ಹಾಕುವಂಥದ್ದು ಒಂದು ರೀತಿಯಲ್ಲಿ ಹಲವು ದೈವದ ಎಂಜಲನ್ನು ತಿಂದ ಹಾಗೆ. ಈ ಎಚ್ಚರ ಮಾನವನಿಗೆ ಇದ್ದರೆ ಪೂಜಾರಿ ಪುರೋಹಿತರ ಕಪಟ ನಾಟಕಕ್ಕೆ ಮಂಗಳವನ್ನು ಹಾಡ್ಬೋದು. ಇಲ್ಲಿ ಬಸವಣ್ಣವರು ಬಳಸಿರುವಂಥ ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದಕ್ಕೆರಗಿದಡೆ ಕಿವಿ ಮೂಗ ಕೊಯ್ಯುವನು ಅನ್ನುವಂಥ ಮಾತು ಹಲವು ದೈವದ ಪೂಜೆ ಮಾಡುವಂಥವ್ರಿಗೆ ಈಟಿಯಿಂದ ಇರಿದಂತೆ ಆಗಬೇಕು. ಮುಂದುವರೆದು ಹಲವು ದೈವದ ಎಂಜಲ ತಿಂಬುವವರನ್ನ ಏನೆಂಬೆ ಅನ್ನುವಂಥ ಮಾತಿದೆಯಲ್ಲ, ಅದು ಮತ್ತಷ್ಟು ಆಳವಾದಂಥ ಗಾಯವನ್ನು ಮಾಡಿದ ಅನುಭವ ಆಗಬೇಕು. ಈ ನಿಟ್ಟಿನಲ್ಲಿ ಸಾಧಕ ಸಾಧನೆ ಮಾಡುವ ಸಂದರ್ಭದಲ್ಲಿ ಪದೇ ಪದೇ ತನ್ನ ದೈವನಿಷ್ಠೆಯನ್ನು ಬದಲಿಸಬಾರದು. ಮದುವೆಯಾದಂಥ ಹೆಂಡತಿಗೆ ಗಂಡ ಒಬ್ಬ, ಗಂಡನಿಗೆ ಹೆಂಡತಿ ಒಬ್ಬಳು ಅನ್ನೋ ತತ್ವಕ್ಕೆ ಬದ್ಧರಾದಲ್ಲಿ ಏಕದೇವ ನಿಷ್ಠೆಯ ಪರಿಣಾಮ ಅರ್ಥವಾಗುತ್ತೆ. ಇಲ್ಲ ಅಂತಂದರೆ ಮನುಷ್ಯ ವಿಷಯ ಲಂಪಟನಾದಂತೆ. ಅಂಥ ವಿಷಯ ಲಂಪಟತೆಯಿಂದ ತನ್ನ ಸುಖವನ್ನು ತಾನೇ ಕಳ್ಕೊಂಡು ವ್ಯಥೆ ಪಡಬೇಕಾಗುತ್ತೆ. ಈ ಎಚ್ಚರ ಬಸವಣ್ಣವರ ವಚನದಲ್ಲಿ ಇದೆ.
ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ. ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ. ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಪರಮ ಪತಿವ್ರತೆಗೆ ಗಂಡನೊಬ್ಬ. ಮತ್ತೊಂದ ಕೆರಗಿದಡೆ ಕಿವಿ ಮೂಗ ಕೊಯ್ವನು, ಮತ್ತೊಂದ ಕೆರಗಿದಡೆ ಕಿವಿ ಮೂಗ ಕೊಯ್ವನು. ಹಲವು ದೈವದ ಎಂಜಲ ತಿಂಬುವರ ನೀನೆಂಬೆ, ಹಲವು ದೈವದ ಎಂಜಲ ತಿಂಬುವರ ನೀನೆಂಬೆ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ. ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಪರಮ ಪತಿವ್ರತೆಗೆ ಗಂಡನೊಬ್ಬ, ಪರಮ ಪತಿವ್ರತೆಗೆ ಗಂಡನೊಬ್ಬ. ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ, ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.